Hi friends, welcome to back my channel. ನಾನಿವತ್ತು ಚಪಾತಿನ ಸ್ಮೂತಾಗಿ ಹೇಗೆ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಎಷ್ಟು ಸ್ಮೂತ್ ಅಂದರೆ ಇಲ್ಲಿ ನೋಡಿ, ಈ ಥರ ಹರಿದ್ರೆ ಎಷ್ಟು ಈಸಿಯಾಗಿ ಕಟ್ಟಾಗುತ್ತೆ ಚಪಾತಿ ಅಂತ ನಿಮಗೂ ಗೊತ್ತಾಗ್ತಿದೆ ನೋಡಿ, ಎಷ್ಟು ಸ್ಮೂತಾಗಿ ಬರ್ತಿದೆ ಅಂತ. ಈ ಥರ ತುಂಬ ಸ್ಮೂತಾಗಿ ಬರೋ ಹಾಗೆ ಚಪಾತಿನ ಹೇಗೆ ಮಾಡೋದು ಅನ್ನೋದನ್ನು ನಾನು ನಾನಿವತ್ತು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ. ನಾನಿವಾಗ ಒಂದು ಪಾತ್ರೆಗೆ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಿದ್ದೀನಿ. ಈ ಹಿಟ್ಟನ್ನು ಕಲಸೋದಕ್ಕೆ ನಾನು ಒಂದು ಅರ್ಧ ಕಪ್ ಆಗುವಷ್ಟು ಹಾಲು ಮತ್ತು ಒಂದು ಕಪ್ ನೀರನ್ನು ತಗೊಂಡಿದ್ದೀನಿ. ತಗೊಂಡು ಈಗ ಉಪ್ಪನ್ನು ಎಲ್ಲ ಕಡೆ ಸಮವಾಗಿ ಹರಡೋ ಹಾಗೆ ಮಿಕ್ಸ್ ಮಾಡಿಕೊಂಡೆ. ಈಗ ನಾನು ಹಾಲು ಮತ್ತು ನೀರನ್ನು ಚಿಮ್ಸ್ಕೊಳ್ತಾ ಇದ್ದೀನಿ. ಎರಡನ್ನೂ ಒಟ್ಟು ಸೇರಿಸ್ಕೋಬಾರ್ದು, ಬೇರೆ ಬೇರೆಯೇ ಈ ಥರ ಚಿಮ್ಸ್ಕೋಬೇಕು. ಚಿಮ್ಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತಾ ನಾದ್ಕೋಬೇಕಾಗುತ್ತೆ. ಇವಾಗ ಈ ಥರ ಕಲಿಸ್ಕೊತಾ ಇದ್ದೀನಿ. ಹಾಲು ಬೇಕಾದಂಗೆ ಹಾಕ್ಕೊಳ್ಬೇಕು. ನೀರು ಒಂದೇ ಸರಿ ಹಾಲನ್ನು ನೀರನ್ನು ಸೇರಿಸ್ಕೋಬಾರ್ದು, ಗೊತ್ತಾಗಲ್ಲ ನಮಗೆ. ಒಂದೇ ಸರಿ ಹಾಲು ನೀರು ಸೇರಿಸ್ಕೊಂಡ್ಬಿಟ್ರೆ ನೀರು ಅಥವಾ ಹಾಲು ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ. ಮಧ್ಯೆ ಮಧ್ಯೆ ನೋಡ್ಕೊಳ್ತಾ ನೀರು ಮತ್ತು ಹಾಲನ್ನು ಹಾಕ್ಕೊಳ್ಬೇಕಾಗುತ್ತೆ. ಈಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾದ್ಕೊಳ್ಳಿ ಹಿಟ್ಟನ್ನು. ಈ ಥರ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಳ್ಳಿ. ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಳ್ತೀವೋ ಅಷ್ಟು ಚೆನ್ನಾಗಿ ಚಪಾತಿ ಬರ್ ಬರುತ್ತೆ. ನಾದಿದಷ್ಟು ಚೆನ್ನಾಗಿ ನಾವು ಚಪಾತಿ ಸ್ಮೂತಾಗಿರುತ್ತೆ. ಇವಾಗ ಇಷ್ಟು ನಾದಿ ಆದ್ರ ಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೊಬಿಡೋಣ. ಇದಕ್ಕೂ ಮೊದಲು ನೀವು ಎಣ್ಣೆನ ಹಾಕ್ಕೊಳ್ಳೋಕ್ಕೆ ಹೋಗಬೇಡಿ. ಈ ಸ್ಟೇಜಲ್ಲಿ ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಈ ಥರ ನಾದ್ಕೊಳ್ಳಿ. ಒಂದು ಹತ್ತು ನಿಮಿಷ ಈ ಥರ ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಈ ಥರ ನಾದ್ಕೊಂಡಾದಮೇಲೆ ಈಗ ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ರೆಸ್ಟಿಗೆ ಬಿಡಬೇಕಾಗುತ್ತೆ. ಈ ಥರ ಹಾಗೆ ಎಣ್ಣೆ ಹಚ್ಚಿ ಒಂದು ತಟ್ಟೆ ಏನಾದ್ರು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷ ರೆಸ್ಟಿಗೆ ಬಿಡಿ. ಅದು ಹಿಟ್ಟು ತುಂಬ ಚೆನ್ನಾಗಿ ಬರುತ್ತೆ ಸ್ವಲ್ಪ ಹೊತ್ತು ಆ ಥರ ಕಲಸಿಟ್ರೆ. ಆ ನಂತರ ಹತ್ತು ನಿಮಿಷ ಆದಮೇಲೆ ಮತ್ತೆ ನೀವು ಹಿಟ್ಟು ಹಿಟ್ಟನ್ನು ಸ್ವಲ್ಪ ಒಂದು ಐದು ನಿಮಿಷ ಮತ್ತೆ ನಾದ್ಕೊಳ್ಳಿ. ನಾದ್ಕೊಂಡು ಆಮೇಲೆ ಉಂಡೆಗಳನ್ನಾಗಿ ಮಾಡ್ಕೋಬೇಕು. ನಿಮಗೆ ಎಷ್ಟು ದೊಡ್ಡ ಬೇಕಾಗುತ್ತೆ ಚಪಾತಿ ಆ ಹದಕ್ಕೆ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಳಿ.
ಈಗ ಎಲ್ಲ ಹಿಟ್ಟನ್ನು ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಈಗ ಎಲ್ಲ ಹಿಟ್ಟನ್ನು ಈ ಥರ ಉಂಡೆಗಳನ್ನಾಗಿ ಮಾಡ್ಕೊಂಡು ಇಟ್ಕೊಂಡ್ರ ಮೇಲೆ ನಾವು ಈಗ ಸ ಸ್ವಲ್ಪ ಒಂದೊಂದೇ ಉಂಡೆ ತಗೊಂಡು ಸ್ವಲ್ಪ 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 ನಾ ತಟ್ಕೋಬೇಕು ಚಪಾತಿನ, ಚಪಾತಿ ಥರ ಚಿಕ್ಕದಾಗಿ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಳ್ತಾ ಈ ಥರ ಸಣ್ಣದಾಗಿ ತಟ್ಕೊಂಡು ಈಗ ನಾವು ಎಣ್ಣೆ ಹಚ್ಕೊಳ್ಬೇಕು. ಇವಾಗ ಎಣ್ಣೆ ಹಚ್ಚಿ ಇದನ್ನು ಮಡಚಬೇಕಾಗುತ್ತೆ. ಈ ಥರ ಮಡಚಿ ಈ ಮೈಯಿಗೂ ಎಣ್ಣೆ ಹಚ್ಕೊಂಡು ಇದನ್ನು ಕೂಡ ಮಡಚಿ ಇಟ್ಕೊಳ್ಬೇಕು. ಹೀಗೆ ಎಲ್ಲ ಉಂಡೆಗಳನ್ನು ನಾನು ಇದೇ ಥರ ಎಣ್ಣೆ ಹಚ್ಚಿ ಮಡಚಿ ಇಟ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಚಪಾತಿ ತುಂಬ ಸ್ಮೂತಾಗಿ ಬರುತ್ತೆ. ಹಾಲು ಮತ್ತು ನೀರು ಸೇರಿಸಿ ಮಾಡೋದು ಜೊತೆಗೆ ಈ ಥರ ಮಾಡೋದು, ಇವೆರಡು ಸ್ಟೆಪ್ ಮಾಡೋದ್ರಿಂದನೇ ತುಂಬ ಸ್ಮೂತಾಗಿ ಬರೋದು ಚಪಾತಿ. ಈಗ ಹಂಚು ಕಾದಿದೆ, ಹಂಚನ್ನು ನಾನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಹಂಚು ಕಾದ ಮೇಲೆ ನೀವು
ಇವಾಗ ಚಪಾತಿನ ಹಂಚಿಗೆ ಹಾಕಿ ಈ ಟೈಮಲ್ಲಿ ನೀವು ಸ್ಟವನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಎರಡು ಮೈಯನ್ನು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಚಪಾತಿ ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಹೇಗೆ ಉಬ್ತಾ ಇದೆ ಚಪಾತಿ ಅಂತ. ಈ ಥರ ಟಿಪ್ಸನ್ನು ಉಪಯೋಗಿಸ್ಕೊಂಡು ಚಪಾತಿ ಮಾಡೋದ್ರಿಂದ ಎಷ್ಟು ಸ್ಮೂತಾಗಿ ಬರುತ್ತೆ ಅಂತ ನಾನು ನಿಮಗೆ ಸ್ಟಾರ್ಟಿಂಗಲ್ಲೇ ಚಪಾತಿನ ಹರಿದು ತೋರಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ವಾಚ್ ಮಾಡಿದ ನಿಮ್ಮೆಲ್ಲರಿಗೂ thank you.